ಎಲ್ಲರಿಗೂ ವಂದನೆಗಳು. Mangalore Samachar ವಾಹಿನಿಯ ವಿಶಿಷ್ಟ ವ್ಯಕ್ತಿಗಳ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಶ್ರೀಯುತರಾದ ಗಣಪತಿ ಪ್ರಸಾದ್ ಕುಳಮರ್ವ, ಕಲ್ಲಘಟ್ಟ AUP ಶಾಲೆಯಲ್ಲಿ ಸಂಸ್ಕೃತ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಪ್ರಕೃತ ನೀರ್ಚಾಲು ಕೋಆಪರೇಟಿವ್ ಬ್ಯಾಂಕ್ ಇದರ ಒಬ್ಬ ಡೈರೆಕ್ಟರು ಆಗಿರ್ತಕ್ಕಂಥವ್ರನ್ನ ಇವತ್ತು ವಾಹಿನಿಯ ಮೂಲಕ ಸ್ವಾಗತಿಸುತ್ತಾ ನಿಮಗೆ ಪರಿಚಯಿಸ್ತಾ ಇದ್ದೇವೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಈಗ ಮುಖ್ಯವಾಗಿ ವೀಕ್ಷಕರಿಗೆ ನಿಮ್ಮ ಸಂಪೂರ್ಣ ಪರಿಚಯವನ್ನು ಹೇಳಿ ಸರ್.
ನಾನು ಕುಳಮರ್ವ ಗಣಪತಿ ಪ್ರಸಾದ್ ಅಂತೇಳಿ, ತಂದೆ ಹೆಸರು ಕೃಷ್ಣ ಶರ್ಮ. ಕುಳಮರ್ವ ಅಂದರೆ ಇದು ಸುಮಾರು ಒಂದು 800 ವರ್ಷದಿಂದ ನಾವು ಇಲ್ಲೇ ಕುಳಮರ್ವದಲ್ಲೇ ಇರುವುದು. ನಮ್ಮದು ಬಹಳ ಒಳ್ಳೆಯ ದೊಡ್ಡ ಫ್ಯಾಮಿಲಿ. ಹೆಚ್ಚಿನವರು ಕೂಡ ನಮ್ಮ ಕುಳಮರ್ವ ಮನೆಯಲ್ಲಿ ಎಲ್ಲ ಮನೆಗಳಲ್ಲಿಯೂ ಹಿಂದಿನ ಕಾಲದಲ್ಲಿ ಎಲ್ಲ ಮನೆಗಳಲ್ಲಿ ಸಂಸ್ಕೃತ ಪಂಡಿತರಿದ್ದರು. ಈಗ ಸಂಸ್ಕೃತಕ್ಕೆ ಅಷ್ಟು ಪ್ರಾಧಾನ್ಯತೆ ಕಡಿಮೆ ಆದ ಕಾರಣ ಈಗ ಎಲ್ಲ ಆಧುನಿಕ ಶಿಕ್ಷಣಕ್ಕೆ ಹೋಗಿದ್ದಾರೆ, ಎಲ್ಲರೂ ಕೃಷಿಕರು. ಹಾಗೆ ನಾನು ಆರಂಭದ ಶಿಕ್ಷಣವನ್ನು ನೀರ್ಚಾಲು ಶಾಲೆಯಲ್ಲಿ, ನೀರ್ಚಾಲು ಮಹಾಜನ ವಿದ್ಯಾ ಶಾಲೆಯಲ್ಲಿ ಕಲಿತೆ. ಆಮೇಲೆ 2 ವರ್ಷ ಕಾಸರಗೋಡು ಗೌರ್ಮೆಂಟ್ ಕಾಲೇಜಿನಲ್ಲಿ, ಆಮೇಲೆ ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ಶಿಕ್ಷಣವನ್ನು ಪೂರೈಸಿ ಖಾಸಗಿಯಾಗಿ ಸಂಸ್ಕೃತವನ್ನು ಕಲಿತು ಸಂಸ್ಕೃತ ಅಧ್ಯಾಪಕನಾಗಿ ಕಲ್ಲಘಟ್ಟ AUP ಶಾಲೆಯಲ್ಲಿ ಸಂಸ್ಕೃತ ಅಧ್ಯಾಪಕನಾಗಿ ನಿವೃತ್ತಿ ಪಡೆದಿದ್ದೇನೆ. ನಿವೃತ್ತಿ ಅನಂತರ ಶಾಲೆಗೆ ಹೋಗ್ತಾ ಇರುವಾಗಲೇ, ಅಧ್ಯಾಪಕನಾಗಿ ಶಾಲೆಗೆ ಹೋಗ್ತಾ ಇರುವಾಗಲೇ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಸಾಮಾಜಿಕ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಿದ್ದೆ. ನಿವೃತ್ತಿಯಾದ ಬಳಿಕ ಸ್ಥಳೀಯ ಸಹಕಾರಿ ಬ್ಯಾಂಕಿನಲ್ಲಿ ನಿರ್ದೇಶಕರಾಗಬೇಕು ಅಂತ ಹೇಳಿದರು. ಹಾಗೆ ಅಲ್ಲಿ ನಿರ್ದೇಶಕನಾಗಿದೆ. ಈಗ ಇದೀಗ 10ನೇ ವರ್ಷ. ಅಲ್ಲಿ ಕಳೆದ 5 ವರ್ಷದಿಂದ ಆ ಸಂಸ್ಥೆಯ ಉಪಾಧ್ಯಕ್ಷನು ಕೂಡ ಆಗಿದ್ದೇನೆ. ಅದೇ ರೀತಿ ನೀರ್ಚಾಲಿನ ಮಾರ್ಕೆಟಿಂಗ್ ಸೊಸೈಟಿ ಅಂತ ಇದೆ, Kasaragod agriculturist cooperative marketing society, ಅದರಲ್ಲಿ ಕೂಡ ನಿರ್ದೇಶಕನಾಗಿದ್ದೇನೆ. ಹಾಗೆ ಸಾಂಸ್ಕೃತಿಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲೆಲ್ಲ ಕೆಲಸ ಮಾಡೋದಂದರೆ ನನಗೆ ಸ್ವಲ್ಪ
ತುಂಬ ಒಳ್ಳೆಯ ಮಾಹಿತಿ, ಒಳ್ಳೆಯ ಮಾಹಿತಿ ಸರ್.
ಆಸಕ್ತಿ ಹೆಚ್ಚು.
ನಿಮ್ಮ ಮನೆಯವರು?
ನನಗೆ ನಾನು ಮತ್ತು ನನ್ನ ಶ್ರೀಮತಿಯವರು ಮಾತ್ರ ಮನೆಯಲ್ಲಿರೋದು. ಅಣ್ಣ ಇದ್ದಾರೆ, ಅವರು ಬೇರೆ, ತಮ್ಮ ಬೇರೆ.
ಭಾಳ
ಪ್ರಕೃತ ನಾವಿಬ್ಬರೇ ಮನೆಯಲ್ಲಿ.
ಸರಿ, ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನಾನು ಪ್ರಾರಂಭ ಮಾಡುವಾಗಲೇ ಅಧ್ಯಾಪನ ಕ್ಷೇತ್ರಕ್ಕೆ ಬರುವ ಮೊದಲು ನಿವೃತ್ತಿಯಲ್ಲಿ ಪ್ರವೃತ್ತಿ ಸಾಮಾಜಿಕ ಕಳಕಳಿಯ ಮಾತನ್ನು ಹೇಳಿದ ಕಾರಣ, ಈಗ ಸಹಕಾರಿ ಸಪ್ತಾಹವು ನಡೆಯುವ ಕಾರಣ ಸಹಕಾರಿ ಒಂದು ಸಂಘ, ಸಹಕಾರಿಯ ಒಬ್ಬ ನಿರ್ದೇಶಕರಾಗಿದ್ದೀರಾ. ಸಹಕಾರ ತತ್ವ ನಾನು ನಿನಗಿದ್ದರೆ ನೀ ನನಗೆ, ಪರಸ್ಪರ ಸಹಕಾರ ನಡೀತಕ್ಕದ್ದು. ಹಾಗಾದರೆ ಸಹಕಾರಿ ಸಪ್ತಾಹದ ಈ ಹಿನ್ನೆಲೆಯಲ್ಲಿ ನೀವು ಕೊಡತಕ್ಕಂಥ ಸಹಕಾರದ ಬಗ್ಗೆ ಒಂದೆರಡು ಮಾಹಿತಿ ಮತ್ತು ಸಂದೇಶ ಅದರ ಬಗ್ಗೆ ಹೇಳಿ ನಾವು ಮುಂದುವರಿಸು.
ಸಹಕಾರ ಅಂದರೆ ಯಾವಾಗಲೂ ಹಾಗೆ ಅದು ಆಲ್ ಫಾರ್ ಈಚ್, ಹಾಗೆ ಈಚ್ ಫಾರ್ ಆಲ್, ಎಲ್ಲರೂ ಎಲ್ಲರಿಗಾಗಿ.
ಹೌದು,
ಹಾಗೆ ಅದು ಪರಸ್ಪರ ಹಾಗಿದ್ದಾಗಲೇ ಅದು ನಮ್ಮ ಮೋದಿಯವರು, ಹೌದು, ಮೋದಿಯವರು ಹೇಳಿದಾಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್ ಅಂತ.
ಅದಕ್ಕೊಂದು ಭೂಷಣ ಅಂತ ಕರೀತೇವೆ.
ಇದಷ್ಟು ಕೂಡ ನಮ್ಮ ಸಹಕಾರದಲ್ಲಿ, ಸಹಕಾರ ಕ್ಷೇತ್ರದಲ್ಲಿ ಅನ್ವಯ ಆಗ್ತದೆ. ಯಾಕೆಂತ ಹೇಳಿದರೆ ಎಲ್ಲರೂ ಎಲ್ಲರ ಅಭಿವೃದ್ಧಿಗಾಗಿ ಸಬ್ಕಾ ವಿಕಾಸ್, ಹಾಗೆ ಎಲ್ಲರ ಪ್ರಯತ್ನ, ಎಲ್ಲರ
ಸಹಬಾಳ್ವೆ, ಜೊತೆ ಸೇರುವುದು, ಸಹಕರಣ.
ಸಹಯೋಗ, ಹಾಗೆ ಸಹಕಾರ, ಹಾಗೆ ಅದು ಅದರ ಮೈನ್ ಇದು.
ಹಾಂ, ಸರಿ.
ಹಾಗೆ
ಹಾಂ,
ಎಲ್ಲರ ಎಂದರೆ ಇದು ಕೃಷಿ ಪ್ರದೇಶ ಆದ ಕಾರಣ ಕೃಷಿಕರ ಅಭಿವೃದ್ಧಿಯನ್ನು ಮನಗಂಡು ಅಲ್ಲಿ ಈಗ ಕೆಲಸ ಮಾಡ್ತಾ ಇರುವುದು.
ಹ್ಞೂ
ಹಾಗೆ ಹಾಗೆ ಕೃಷಿಕ ಈ ಸಹಕಾರ ಇದರಲ್ಲಿ ನನಗೊಂದು ಸಣ್ಣ ಜವಾಬ್ದಾರಿ ಕೂಡ ಉಂಟು.
ಹ್ಞೂ
ಕಾಸರಗೋಡು ತಾಲೂಕು ಸಹಕಾರ ಭಾರತೀಯ ತಾಲೂಕು ಕಾರ್ಯದರ್ಶಿ ಕೂಡ ಆಗಿದ್ದೇನೆ.
ಹ್ಞೂ ಹ್ಞೂ ಓಹೋ, ಹ್ಞೂ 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 ಭಾಳ ಒಳ್ಳೆಯದು ಸರ್.
ಹಾಗೆ
ಸಹಕಾರಿ ನಿರ್ದೇಶಕರು ಮಾತ್ರ ಅಲ್ಲ, ಉಪಾಧ್ಯಕ್ಷರಾಗಿದ್ದೀರಿ ಅಂತ ಒಂದು ಮಾತು ಹೇಳಿದ್ರಿ. ಈ ಹಿನ್ನೆಲೆಯಲ್ಲಿ ಸಹಕಾರದ ಬಗ್ಗೆ 10 ವರ್ಷದಿಂದ ಇರುವ ಕಾರಣ ನಿಮಗೆ ಮಾಹಿತಿ ಗೊತ್ತಿರ್ಬೋದು ಅಂತ ಕಾಣುತ್ತೆ. ಸಹಕಾರ ತತ್ವ ಇಲ್ಲಿ ಕೇರಳದಲ್ಲಿ, ಯಾಕೆಂದರೆ ಮೊಳೆಯಾರ ಬಗ್ಗೆ ಎಲ್ಲ ನಾವು ಕೇಳಿದ್ದೇವೆ, ಕೇರಳದಲ್ಲಿ ಆರಂಭಿಕ ಹಂತ ಹೇಗೆ ಮತ್ತು ಸಹಕಾರ ಸಂಘ ಯಾವ ರೀತಿಯಲ್ಲಿ ಜನಸ್ನೇಹಿಯಾಗಿದೆ, ಎರಡು ಮಾತನ್ನು ಹೇಳ್ಬೋದು.
ಕೇರಳದಲ್ಲಿ ಸುಮಾರು 70-80 ವರ್ಷದಿಂದಲೇ ಸಹಕಾರ ವ್ಯವಸ್ಥೆ ಇದೆ. ಅದು ಸಹಕಾರ ಅಂದರೆ ಈ ಸ್ಥಳೀಯ ನಿರ್ದೇಶಕರು ಅದರಲ್ಲಿ ಇರ್ತಾರೆ, ಹಾಗೆ ಅದರ ಮೇಲ್ ನೋಡಿಕೊಳ್ಳಿಕ್ಕೆ ಸೂಪರ್ವಿಷನ್ ಅಂತ ಹೇಳ್ಬೋದು ಅದನ್ನು, ಅಥವಾ ಕಂಟ್ರೋಲ್ ಹೇಳ್ಬೋದು.
ಹ್ಞೂ ಹ್ಞೂ
ಅದಕ್ಕಾಗಿ ಸರ್ಕಾರದ ಮೂಲಕ ವ್ಯವಸ್ಥೆ ಇದೆ.
ಕಗ್ಗಾವಲಿದೆ. ಹ್ಞೂ ಹ್ಞೂ
ಹಾಗೆ ಅದು ಆ ಸರ್ಕಾರದವರ ನಿರ್ದೇಶನದಂತೆ ನಾವಿಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗ್ತದೆ.
ಹ್ಞೂ ಇದರ ಆರಂಭಿಕವಾಗಿ ಇಲ್ಲಿ ಅದರ ಬುನಾದಿಯನ್ನು ಯಾರು ಹಾಕಿದ್ದೇನಾರು?
ಇಲ್ಲಿ ನೀರ್ಚಾಲು ಸಹಕಾರಿ ಪೆರಡಾಲ ಸಹಕಾರಿ ಬ್ಯಾಂಕು ಸುಮಾರು 106 ವರ್ಷದ ಮೊದಲು ಸ್ಥಾಪನೆ ಆಯಿತು.
ಹ್ಞೂ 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 ಓ, ಶತಮಾನೋತ್ಸವ 6 ವರ್ಷ ಆಗಿದೆ.
ಶತಮಾನೋತ್ಸವ ಆಗಿ 6 ವರ್ಷ ಆಯಿತು.
ಓಹೋ ಹೋ.
ಅದನ್ನು ಆರಂಭ ಮಾಡಿದವರು ಪೆರಡಾಲ ಕೃಷ್ಣಯ್ಯ ಅಂತೇಳಿ, ಕನ್ನಡ ಪಂಡಿತರಂತಲೇ ಅವರಿಗೆ ಹೆಸರು ಊರಲ್ಲಿ, ಕನ್ನಡ ಮಾಸ್ಟರ್ ಅಂತಲೇ.
ಹಾಂ ಹಾಂ ಹ್ಞೂ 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 ಹ್ಞೂ
ಆ ಪೆರಡಾಲ ಕೃಷ್ಣಯ್ಯ ಅಂತ ಹೇಳುವವರು ಇದರ ಆರಂಭ ಮಾಡಿದರು. ಆಮೇಲೆ ಅದನ್ನು ಖಂಡಿಗೆ ಮನೆತನದವರು ಮುಂದುವರಿಸಿದರು.
ಮುಂದುವರ್ಷಗಳು
ಇವತ್ತು ಕೂಡ ಅವರ ಮಾರ್ಗದರ್ಶನದಲ್ಲೇ ನಡೀತಾ ಇದೆ.
ನಡೀತಾ ಇದೆ.
ಖಂಡಿಗದ ಈಗಿನ ನಮ್ಮ ಅಧ್ಯಕ್ಷರ ಅಜ್ಜನ ಕಾಲದಲ್ಲಿ ಅವರಲ್ಲಿ ದುಡಿತಾ ಇದ್ದರು.
ಹ್ಞೂ
ಹಾಗೆ ಅವರ ಕುಟುಂಬದವರು ತುಂಬ ಜನ ಅದರಲ್ಲಿ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ
ಹ್ಞೂ ಇದ್ದಾರೆ, ತುಂಬ ಇದ್ದಾರೆ, ತುಂಬ ಒಳ್ಳೆಯದು.
ತುಂಬ ಶ್ರಮ ಪಟ್ಟಿದ್ದಾರೆ. ಹಾಗೆ ಅವರ ಉದಾರ ದಾನ, ಅವರು ಸ್ಥಳವನ್ನು ದಾನ ಮಾಡಿ ಅದರಲ್ಲಿ ಈಗ ಕಟ್ಟಡ ಎಂದು ನಿರ್ವಹಿಸುವಂಥದ್ದು.
ಖಂಡಿತ ಖಂಡಿತ. ನೂತನ ಕಟ್ಟಡದ ನವೀಕರಣ ಆಗಿದೆ.
ನವೀಕರಣ ಆಗಿದೆ. ಶತಮಾನದ ನೆನಪಿಗೆ ಅದನ್ನು ವಿಸ್ತಾರ ಮಾಡಿ, ಅಂದರೆ ಜನರಿಗೆ ಹೆಚ್ಚಿನ ಸೌಕರ್ಯ ಕೊಡೋ ದೃಷ್ಟಿಯಿಂದ ಅದನ್ನು ವಿಸ್ತಾರ ಮಾಡಿದಂಥದ್ದು.
ತುಂಬ ಚೆನ್ನಾಗಿದೆ. ನೋಡಿ ವೀಕ್ಷಕರೇ, ಕೇಳಿದ್ರಲ್ಲ, ಸಹಕರಣ ಅಂದರೆ ಅಲ್ಲಿ ನೀವು ಆ ಒಂದು ಅದರ ಇದನ್ನು ನೋಡ್ತೀರಾ, ಆ ಲಾಂಛನವನ್ನು ನೋಡಿದರೆ ಗೊತ್ತಾಗುತ್ತೆ ಕೈ ಕೈ ಹಿಡಿದತಕ್ಕದ್ದು. ನೀ ನನಗಿದ್ದರೆ ನಾನು ಆಗಲೇ ಹೇಳಿದೆ, ಪರಸ್ಪರ ಕೈ ಜೋಡಿಸಿ ಆಗ್ತಕ್ಕದ್ದು, 10 ಜನರ ಪಾಲು ಬಂಡವಾಳ ವಿಶ್ವಾಸದಿಂದ ನಡೀತಕ್ಕದ್ದು. ಎರಡನೇದಾಗಿ ಮೊಳೆಯಾರ ಶಿವರಾಮ್ ಮೊಳೆಯಾರ ಅಂತ ಕಾಣುತ್ತೆ ನನಗೆ.
ಮೊಳಹಳ್ಳಿ ಶಿವರಾವ್. ಮೊಳಹಳ್ಳಿ ಶಿವರಾವ್.
ಮೊಳಹಳ್ಳಿ ಸರಿ, ಅವರಿಂದ ಆರಂಭ ಆದ ಸಹಕಾರ ಚಳವಳಿ ಅಂತ ಕರಿತೇವೆ ನಾವು.
ಮೊಳಹಳ್ಳಿ ಶಿವರಾವ್.
NS Gokhale ಬಗ್ಗೆ ಮಾತಾಡಿದ್ದೇವೆ, ತುಂಬ ಒಳ್ಳೆಯ. ಇವತ್ತು ಸಹಕಾರ ಕ್ಷೇತ್ರ ಕರ್ನಾಟಕಕ್ಕಿಂತೂ ನಿಜವಾಗಿ ಹೇಳಿದ್ರೆ ಕೇರಳದಲ್ಲಿ ಬಹಳ ಫಲಪ್ರದವಾಗಿದೆ ಅಂತಲೇ ನಾನು ಹೇಳ್ತೇನೆ. ಕರ್ನಾಟಕದಲ್ಲೂ ಇದೆ, ಇಲ್ಲ ಅಂತಿಲ್ಲ. ಇಲ್ಲಿ ಸಂಪೂರ್ಣವಾಗಿ ಸರ್ಕಾರದ ಅದಕ್ಕೆ ಏನು ಹೇಳ್ತೇವೆ ಅಂದರೆ ಸವಲತ್ತುಗಳು, ಸಹಾಯಧನಗಳು, ಸಹಕಾರ ವೇತನ ಎಲ್ಲ ಒಳ್ಳೆಯದಿದೆ, ಅದನ್ನು ನಾನು ಕಂಡಿದ್ದೇನೆ ಅಂತ ಹೇಳ್ತಾ, ಸಹಕಾರ ಕ್ಷೇತ್ರ ಖಂಡಿತ ಎಲ್ಲರ ಜನಸ್ನೇಹಿ ಹಾಗೂ ಸಹಕಾರ ಹತ್ತಿರಕ್ಕೆ ಬರ್ತಾ ಇದೆ, ಜನರ ಹತ್ತಿರಕ್ಕೆ ಬರ್ತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ಸಹಕಾರಿ ಸಪ್ತಾಹದ ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯವನ್ನು ಕೋರ್ತಾ, ಇನ್ನೂ ಅನೇಕ ಕೆಲಸಗಳಾಗಲಿಕ್ಕಿದೆ. ನೋಡಿ, ಗಣನೀಕರಣ ಆಗಿದೆ, ಈಗಾಗಲೇ ಹೇಳಿದೆ, ನವೀಕರಣ ಆಗಿದೆ, ಸಹಕಾರಿ ಕ್ಷೇತ್ರ ಭಾಳ ಗಟ್ಟಿಯಾಗಿ ಇದೆ. ಇವತ್ತು ನೀರ್ಚಾಲಿದ್ದು ಒಳ್ಳೆ ಲಾಭದಲ್ಲೇ ಇದೆ ಅಂತ ನಾನು ಕೇಳಿದ್ದೇನೆ.
ಹೌದು ಹೌದು ಹೌದು.
ಸಂತೋಷ. ಸಹಕಾರಿಗಳಾಗಿ ಬಂಧುಗಳಾಗಿ ಜೊತೆ ಸೇರಿ ಅಂತ ಹೇಳ್ತಾ, ಅಧ್ಯಾಪಕರಾಗಿದ್ದು ಅಂತ ಹಾಗೆ ಹೇಳಿದೆ. ಅಧ್ಯಾಪನ ಕ್ಷೇತ್ರದ ಅವರ ಅದ್ಭುತವಾದಂಥ ಕೆಲವು ಅನುಭವದ ಆಳ ಇದೆ. ಸಂಸ್ಕೃತ ಪಂಡಿತರು ಯಾಕೆ ಗೊತ್ತಾ, ನೀರ್ಚಾಲ್ ಅಂದರೆ ಸಂಸ್ಕೃತವನ್ನು ಪಂಡಿತರಲ್ಲಿ ಸೃಷ್ಟಿಸಿದ ಶಾಲೆ ಅದು, ಮಹಾಜನ ಸಂಸ್ಕೃತ ಕಾಲೇಜ್ ಹೈಸ್ಕೂಲ್.
ವಾತಾವರಣ ಎಲ್ಲ
ಆ ಹಿನ್ನೆಲೆಯಲ್ಲಿ ಅವರ ಅನುಭವದ ಮಾತುಗಳನ್ನು ಕೇಳೋಣ.
ಅದೇ ನೀರ್ಚಾಲು ಹೇಳುವಾಗ ಅಲ್ಲಿರುವ ಮೊದಲೊಬ್ಬರು ಹಿರಿಯರು ಹೇಳಿದ್ದಾರೆ, ಅಲ್ಲಿಯ ಪರಿಸರ, ಗಾಳಿ, ನೀರು ಎಲ್ಲವೂ ಸಂಸ್ಕೃತವೇ. ಅಂದರೆ ಅದು ಕೂಡ ನೀರ್ಚಾಲು ವಿದ್ಯಾಲಯ ಅಂತ ಹೇಳಿದರೆ ಅದು ಕೂಡ ಶತಮಾನೋತ್ಸವವನ್ನು ಆಚರಿಸಿ 10 ವರ್ಷ ಆಯಿತು. ಅಲ್ಲಿಂದ ಹಲವಾರು ಸಂಸ್ಕೃತ ಶಿರೋಮಣಿಗಳು, ಪಂಡಿತರು, ವಿದ್ವಾಂಸರು ಹೊರಟಿದ್ದಾರೆ. ಹಾಗೆ ಇದರಿಂದೆಲ್ಲ ಏನೋ ನನ್ನ ಪುಣ್ಯ ಹೇಳ್ಬೋದು. ನನಗೂ ಸಂಸ್ಕೃತದ ಸ್ವಲ್ಪ ಒಂದು
ಒಂದು ಶ್ಲೋಕದೊಂದಿಗೆ.
ಭಾಷಾಸು ಮಧುರಾ ಮುಖ್ಯ ರಮ್ಯಾ ಗೀರ್ವಾಣ ಭಾರತಿ ತಸ್ಯಾಹಿ ಕಾವ್ಯಂ ಮಧುರಂ ತತ್ರಾಪಿ ಚ ಸುಭಾಷಿತಂ. ಅಂದರೆ ಭಾಷೆಗಳಲ್ಲೆಲ್ಲ ಉತ್ತಮವಾದ್ದು ಇದು ಒಳ್ಳೆಯಲ್ಲಿ ಮಾಡಲ್ಪಟ್ಟದ್ದು ಸಂಸ್ಕೃತ. ಅದರಲ್ಲಿ ಇದು ಎಂಥದ್ದು ನಮ್ಮ ಸುಭಾಷಿತಗಳು, ಕಾವ್ಯಗಳು ಎಲ್ಲದಲ್ಲಿ ಕೂಡ ಹೆಚ್ಚು ಪ್ರಶಸ್ತವಾದ್ದು ಅಂತ. ಹಾಗೆ ಸಂಸ್ಕೃತದಲ್ಲಿ ಅದೇ ನಾನು ಅಧ್ಯಾಪಕನಾಗಿರುವಾಗ ನನ್ನಿಂದ ಆದಷ್ಟು ಕೆಲಸ ಮಾಡಿದ್ದೇನೆ ಅಷ್ಟೇ, ತುಂಬ ಮಾಡಿದ್ದೇನೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಖಂಡಿತ.
ಆಗ ಅದರೊಂದಿಗೆ ಸಂಸ್ಕೃತ ಭಾರತಿ ಅಂತ ಒಂದು ಸಂಸ್ಥೆ ಇದೆ.
ಸಂಸ್ಥೆ ಇದೆ.
ಆ ಸಂಸ್ಕೃತ ಭಾರತಿಯು 1980ರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪನೆ ಆಯಿತು. ಅದರ ಮೂಲಕ ಜನರಲ್ಲಿ ಸಂಸ್ಕೃತ ಅಂದರೆ ಕೇವಲ ಒಂದು ವರ್ಗದ ಅಥವಾ ಕೆಲವೇ ಜನರ ಸೊತ್ತು ಆಗಬಾರದು, ಅದು ಸಾಧಾರಣ ಜನರಿಗೆ ಹರಡಬೇಕು, ಪ್ರತಿಯೊಬ್ಬರು ಸಂಸ್ಕೃತವನ್ನು ತಿಳಿಬೇಕು, ಕಡಿಮೆ ಪಕ್ಷ ಮಾತನಾಡಲಿಕ್ಕಾದರೂ ತಿಳಿಬೇಕು ಅಂತ ಹೇಳುವ ಉದ್ದೇಶದಿಂದ ಆ ಸಂಸ್ಕೃತ ಭಾರತಿ ಎಂಬ ಸಂಸ್ಥೆ ಶುರುವಾಯಿತು.
ಸರಿ, ತಲುಪಬೇಕು. ಖಂಡಿತ ಖಂಡಿತ. ಹ್ಞೂ ಹ್ಞೂ ಹ್ಞೂ
ಹಾಗೆ ಅದರಲ್ಲಿ ನಾನೊಂದು 20 ವರ್ಷದಲ್ಲಿ ಕೂಡ ಸ್ವಲ್ಪ ಕೆಲಸ ಮಾಡಿದ್ದೇನೆ.
ಸದಸ್ಯನಾ? ಹ್ಞೂ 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 ಹ್ಞೂ
ಹಾಗೆ ಅಲ್ಲಲ್ಲಿ ಸಂಸ್ಕೃತ ಸಂಭಾಷಣಾ ಶಿಬಿರಗಳನ್ನು ಮಾಡಿದ್ದೇವೆ.
ಹ್ಞೂ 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 ಹ್ಞೂ
ಹಾಗೆ ನಾನು ನನ್ನ ಸಹೋದ್ಯೋಗಿ ಅಧ್ಯಾಪಕರು, ಇತರ ಸಂಸ್ಕೃತ ಅಧ್ಯಾಪಕರು ಸೇರಿಕೊಂಡು ಒಮ್ಮೆ ಪೆರಳದಲ್ಲಿ ಕೇಂದ್ರವಾಗಿಟ್ಟು ಒಂದು 100 ಸಂಸ್ಕೃತ ಶಿಬಿರಗಳನ್ನು ಆಯೋಜಿಸಿ ಅದರ
ಸಂಪನ್ಮೂಲ ವ್ಯಕ್ತಿ ನೀವು. ಖಂಡಿತ.
ಹಾಗೆ ಆಯೋಜಿಸಿ ಅದರ ಸಮಾರೋಪವನ್ನು ಒಳ್ಳೆಯ ರೀತಿಯಲ್ಲಿ ಮಾಡಿದ್ದೇವೆ. ಆಮೇಲೆ ಮತ್ತಿನ ವರ್ಷ ಮುಳ್ಳೇರಿಯನ್ನು ಕೇಂದ್ರವಾಗಿಟ್ಟು ಅಲ್ಲಿ ಕೂಡ ಇದೇ ರೀತಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ಹ್ಞೂ ಹ್ಞೂ
ಹಾಗೆ ಇನ್ನೊಮ್ಮೆ ಬದಿಯಡ್ಕವನ್ನು ಕೇಂದ್ರೀಕರಿಸಿ ಅಲ್ಲಿ ಕೂಡ ಹೀಗೆ ಕಾರ್ಯಕ್ರಮ ಮಾಡಿದ್ದೇವೆ. ಹಾಗೆ ಒಟ್ಟಿನಲ್ಲಿ ಸುಮಾರು 1992ರಿಂದ 2010ರವರೆಗೆ ಹೀಗೆ ಸಂಸ್ಕೃತ ಸಂಭಾಷಣಾ ಶಿಬಿರಗಳು, ಸಂಸ್ಕೃತದ ಪ್ರಚಾರದ ಕೆಲಸ ಸ್ವಲ್ಪ ನಾನು ಮಾಡಿದೆ ಅಂತಲ್ಲ, ನಾನು ಸ್ವಲ್ಪ ಮಾಡಿದೆ, ಅವರೊಟ್ಟಿಗೆ ಮಾಡೋರೊಟ್ಟಿಗೆ ಸೇರಿ ನಾನು ಕೂಡ ಅಳಿಲ ಸೇವೆ ಸಲ್ಲಿಸಿದ್ದೇನೆ.
ಹ್ಞೂ ಮಾಡಿದ್ದೇನೆ ಸರ್. ಒಳ್ಳೆಯ ಮಾತು. ಸಂಸ್ಕೃತ ಅಂದರೆ ಒಳ್ಳೆಯ ನುಡಿ ಅಂತಲೇ ಅರ್ಥ. ಆದ್ದರಿಂದ ಪಠತು ಸಂಸ್ಕೃತಂ ಪಠತು ಸಂಸ್ಕೃತಂ ಅಂತ ಸಂಸ್ಕೃತ ವರ್ಷವನ್ನೂ ಆಚರಿಸ್ತಾ ಇದ್ದೀರಿ.
ಓದುತ್ತ
ಪ್ರತಿ ವರ್ಷ ಹೆಚ್ಚಾಗಿ ಉಂಟು.
ಹೌದು ಹೌದು
ಬಹಳ ಗೊತ್ತಿದೆ ನನಗೆ. ಯಾಕೆಂದರೆ ಸಂಸ್ಕೃತ ಅಂದರೆ ಮನುಷ್ಯನಿಗೆ ಸಂಸ್ಕಾರವನ್ನು ಕಲಿಸ್ತದೆ. ಭಾಷಾ ಸೌಂದರ್ಯಕ್ಕೆ ಸಂಸ್ಕೃತವೇ ಉತ್ತರ. ಯಾಕೆ ಗೊತ್ತುಂಟ? ಎಲ್ಲ ಭಾಷೆಗಳ ಮೂಲ ತಾಯಿ ಅಂತ ಕರೀತಾರೆ ಸಂಸ್ಕೃತವನ್ನು. ಆದ್ದರಿಂದ ಆ ಸಂಸ್ಕೃತ ಎಲ್ಲರಿಗೂ ತಲುಪಿದಾಗ ಭಾಷಾ ಶುದ್ಧತೆ ಬರ್ತದೆ, ಯಾವುದೇ ವರ್ಗಕ್ಕೆ ಸೀಮಿತ ಅಲ್ಲ ಅನ್ನತಕ್ಕಂಥ ಮಾತನ್ನು ಪುನಃ ಹೇಳ್ತಾ, ನೀವು ಸಂಸ್ಕೃತದ ಆಗ ಒಂದು ಮಾತು ಹೇಳಿದಿರಿ, ಸಂಸ್ಕೃತದ ಹಲವು ಶಿಬಿರಗಳನ್ನು ಮಾಡಿದ್ದೇವೆ, ಅದರ ಅನುಭವವನ್ನು ಹೇಳಿ ಸರ್.
ಅಲ್ಲ, ಸಂಸ್ಕೃತ ಶಿಬಿರ ಅಂದರೆ ಅದು ಒಟ್ಟು ದಿವಸಕ್ಕೆ 2 ಗಂಟೆಯಾಗಿ 10 ದಿವಸ ನಡೆಯುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದು ನಾವು
ಹ್ಞೂ
ಓರಲ್ ಆಗಿಯೇ ಕಲಿಸುವಂಥದ್ದು. ಅದರಲ್ಲಿ ಮತ್ತೆ ಬರೆಯುವುದು, ಓದುವುದು, ಬಾಯಿಪಾಠ ಅಂತ ಇದಿಲ್ಲ.
ಇಲ್ಲ. ಹ್ಞೂ ಇಲ್ಲ. ಹ್ಞೂ
ವ್ಯವಹಾರದ ಮೂಲಕ, ಮಾತನಾಡುವ ಮೂಲಕವೇ ಜನರಿಗೆ ಸಂಸ್ಕೃತವನ್ನು ಕಲಿಸುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ನಿಜವಾಗಿ ಅದು ಬಹಳ ಸುಲಭ, ನಾವು ಗ್ರಹಿಸಿದ ಹಾಗೆ ಅಷ್ಟೇನು ಕಷ್ಟ ಇಲ್ಲ. ಅಂದರೆ ಕೆಲವರು ಸಂಸ್ಕೃತ ಹೇಳುವಾಗಲೇ ಹೆದರಿ ಬಿಡ್ತಾರೆ, ಆದರೆ ಅಷ್ಟು ಹೆದರುವ ವಿಷಯ ಇಲ್ಲ.
ಹ್ಞೂ ಇಲ್ಲ,
ಸಾಮಾನ್ಯವಾಗಿ ಅಂದರೆ ನಾವು ನಿತ್ಯ ವ್ಯವಹಾರದಲ್ಲಿ ಸಂಸ್ಕೃತ ಶಬ್ದಗಳನ್ನು ತುಂಬ ಬಳಸ್ತೇವೆ, ಆದರೆ ಅದು ಸಂಸ್ಕೃತ ಅಂತ ಗೊತ್ತಿಲ್ಲ ಅಷ್ಟೇ.
ಗೊತ್ತಿಲ್ಲ. ಹೌದು, ಖಂಡಿತ. <laughs>
ಇದು ಉದಾಹರಣೆ ಹೇಳಿದರೆ ನಾವು ಪುಷ್ಪ ಅಂತ ಹೇಳ್ತೇವೆ.
ಹೌದು.
ಹೂವಿಗೆ, ಅದು ಸಂಸ್ಕೃತವೇ. ಫಲ ಅಂತ ಹೇಳ್ತೇವೆ, ಅದು ಸಂಸ್ಕೃತ ಶಬ್ದವೇ.
ಫಲಂ ಪುಷ್ಪಂ ಬರ್ತದಲ್ಲ ಶ್ಲೋಕವೇ.
ಮತ್ತು ಸಹೋದರ,
ಭ್ರಾತೃ, ಭ್ರಾತೃ, ಭ್ರಾತ
ಭ್ರಾತೃ, ಭ್ರಾತ ಅಂದರೆ ಈ ಶಬ್ದಗಳು ಹೆಚ್ಚು ಮಲಯಾಳದಲ್ಲಿ ತುಂಬ ಇದೆ. ನಾವು ಕನ್ನಡದಲ್ಲಿ ಆಗೋ ಸ್ವಲ್ಪ ಕಡಿಮೆ ಧಾರಾಳ ಇದೆ, ಧಾರಾಳ ಇದೆ ಹೌದು.
ಇದೆ. ಕನ್ನಡದಲ್ಲೂ ಸಂಸ್ಕೃತ ತದ್ಭವ ಕೊಡ್ತಾ ಇದ್ದೇವೆ ನಾವು.
ಆದರೆ ಮಲಯಾಳದಲ್ಲಿ ಆದರೆ ತುಂಬ ಇದೆ. ಅವರು ಭ್ರಾತೃ, ಭಾರ್ಯ, ಭರ್ತಾವು, ಪುಷ್ಪ, ಫಲಂ, ಹೀಗೆ ಎಲ್ಲವೂ ಹೆಚ್ಚಿಂದು ಅವರದ್ದು ಮಲಯಾಳದಲ್ಲಿರುವಂಥದ್ದು ಸಂಸ್ಕೃತ ಶಬ್ದಗಳೇ.
ಅಲ್ಲಿ ಹೆಚ್ಚಿದೆ, ಹೆಚ್ಚಿದೆ. ಹೌದು.
ಆದರೆ ಅದು ಸಂಸ್ಕೃತ ಅಂತ ಗೊತ್ತಿಲ್ಲ ಅಷ್ಟೇ.
ಅಷ್ಟೇ.
ಹಾಗೆ ಈ ಶಿಬಿರಗಳ ಮೂಲಕ ನಾವು ನೀವು ಮಾತಾಡೋದು ಸಂಸ್ಕೃತ ಅಂತ ಪರಿಚಯ ಮಾಡಿಸುವಂಥದ್ದು. ಹಾಗೆ ಅದು ಗೊತ್ತಿಲ್ಲದಾಗ ಅಂದರೆ ಒಂದು ಹೇಳ್ತೇವೆ, ಇದು ಒಂದು ಮೃಗಂಟಂತೆ, ಆ ಒಂದು ಪುಣುಗು ಬೇಕು ಅಂತ, ಅದಕ್ಕೆ ಪರಿಮಳ ಅದರಲ್ಲೇ ಇರೋದು.
ಹೌದು, ಗೊತ್ತಿಲ್ಲ, ಅದಕ್ಕೆ ಗೊತ್ತಿಲ್ಲ.
ಆದರೆ ಅದು ಎಲ್ಲಿ ಉಂಟು ಅಂತ ಅದಕ್ಕೆ ಗೊತ್ತಿಲ್ಲ, ಅದು ಹುಡುಕುತ್ತಾ ಇರ್ತದಂತೆ. ಹಾಗೆ ಆಗಿದೆ ನಮ್ಮ ಜನರ ಪರಿಸ್ಥಿತಿ ಇವಾಗ. ನಾವು ಸಂಸ್ಕೃತವನ್ನು ತುಂಬ ಉಪಯೋಗಿಸ್ತೇವೆ, ವ್ಯವಹಾರದಲ್ಲಿ ಉಂಟು, ಆದರೆ ಅದು ಸಂಸ್ಕೃತ ಅಂತ ಗೊತ್ತಿಲ್ಲ ಅಷ್ಟೇ. ಹಾಗೆ ಅದನ್ನು ಸಂಸ್ಕೃತ ಅಂತ ಪರಿಚಯಿಸುವ ಒಂದು ಕೆಲಸವನ್ನು ಸಂಸ್ಕೃತ ಭಾರತಿ ಮಾಡ್ತದೆ.
ಖಂಡಿತ ಸಂಸ್ಕೃತದ ಪದಗಳು ಕನ್ನಡದಲ್ಲೂ ಬೇಕಾದಷ್ಟಿವೆ. ಸಂಸ್ಕೃತದ ಅದರಲ್ಲೇ ಸಂಸ್ಕೃತ ತದ್ಭವ ತತ್ಸಮಾನಗಳನ್ನು ನಾವು ಕೊಡ್ತಾ ಇದ್ದೀವಿ. ಆದರೆ ಸಂಸ್ಕೃತ ಇಲ್ಲಿ ಸಂಸ್ಕೃತ ಮತ್ತು ಕನ್ನಡ ಸಂಧಿಗಳು ಸಹ ಇವೆ. ಅದು ಸಂಸ್ಕೃತದಿಂದ ಬಂತು, ಇದು ಕನ್ನಡದ ಪದಗಳು ಸೇರಿಸಿದ ಸಂಧಿ ಸಮಾಸಗಳಲ್ಲೂ ಬರ್ತದೆ. ಅದರಿಂದ ಅವರು ಹೇಳಿದ ಸರಿ. ಆದರೆ ಒಂದು ವಿಷಯ ಅಂತ ಗೊತ್ತಾ, ಈ ನೀವು ಆಗ ಹೇಳಿದಾಗೆ ಪುನುಗು ಬೆಕ್ಕಲ್ಲಿರ್ತಕ್ಕಂಥ ಪರಿಮಳ ಅದಕ್ಕೆ ಗೊತ್ತಿಲ್ಲ, ಅದೇ ಥರ ಆಗಿದೆ. ಎಲ್ರಿಗೂ ಹರಡಬೇಕು. ಸಂಸ್ಕೃತ ಯಾರ ಒಂದು ವರ್ಗದ ಭಾಷೆ ಅಲ್ಲ, ದೇವರ ಭಾಷೆ ಅಂತ ಹೇಳಿದ್ದು ಯಾಕೆ ಗೊತ್ತಾ, ಅದು ಅಷ್ಟು ಶ್ರೇಷ್ಠ ಅನ್ನುವ ದೃಷ್ಟಿಯಿಂದ ದೇವರ ಭಾಷೆ ಹೇಳಿದ್ದೇ ವಿನಃ ಸಂಸ್ಕೃತ ಎಲ್ರಿಗೂ ತಲುಪಲಿ, ಎಲ್ಲ ಕಡೆ ಸಂಸ್ಕೃತ ಬರಲಿ. ಈ ಮಾತು ಯಾಕೆ ಒತ್ತಿ ಹೇಳ್ತಾರೆ ಅಂದರೆ, ಕರ್ನಾಟಕದಲ್ಲಿ ಸಂಸ್ಕೃತ ಇವತ್ತು ಇಲ್ಲ. ಕೇರಳದಲ್ಲಿ 1ನೇ ಕ್ಲಾಸಿನಲ್ಲೂ ಸಂಸ್ಕೃತ ಕಲಿಸ್ಬೋದು ಅಂತ ಆದೇಶ ಇದೆ, ಅಧ್ಯಾಪಕರು ಮಾತ್ರ ಇಲ್ಲ.
ಅವಕಾಶ ಉಂಟು, ಅವಕಾಶ ಉಂಟು. ಹೌದು
ನೋಡಿ, ಎಷ್ಟೊಂದು ಅದ್ಭುತವಾದ ವಿಚಾರ. ಮತ್ತೊಂದು ವಿಚಾರ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಕೇರಳದಲ್ಲಿ ಸಂಸ್ಕೃತವನ್ನು ಸಂಸ್ಕೃತದಲ್ಲೇ ಬರಿಬೇಕು, ಸಂಸ್ಕೃತದಲ್ಲೇ ಸಂಭಾಷಣೆ ಮಾಡಬೇಕು. ಪ್ರಭಾಷಣ ಅಂತ ಕರಿತೇವೆ, ಪ್ರಭಾಷಣ ಅಂದರೆ ಅದುವೇ ನಾವು ಭಾಷಣ ಮಾಡಿದ್ದೇವೆ. ಹೀಗೆ ಸಂಸ್ಕೃತ ಎಂಬುದು ಇಲ್ಲಿ ಅದ್ಭುತವಾಗಿದೆ. ನೀವು ಆಲೋಚನೆ ಮಾಡಿ. ಹಾಗಿರಬೇಕಾದ್ರೆ ಅಲ್ಲಿ ಯಾಕೆ ಇಲ್ಲ ಗೊತ್ತಿಲ್ಲ, ಯಾಕೆ ಅದರ ಬಗ್ಗೆ ವಿರೋಧ ಅದೂ ಗೊತ್ತಿಲ್ಲ. ಆದ್ದರಿಂದ ಕರ್ನಾಟಕದಲ್ಲಿ ನಾನು ಸಂಸ್ಕೃತ ವಿದ್ಯಾರ್ಥಿ, ನಾನು STM college ವಿದ್ಯಾರ್ಥಿಯಾಗಿರುವಾಗ ಅನಿವಾರ್ಯ ಪ್ರಸಂಗದಲ್ಲಿ ನಾನು ಸಿದ್ಧವನದ ಹಳೆ ವಿದ್ಯಾರ್ಥಿ ಆಗಿದ್ದೇನೆ. ಅಲ್ಲಿ ಡಿಗ್ರಿಯಿಂದ ಸರ್ಟಿಫಿಕೇಟ್ ನಾನು ಸಂಸ್ಕೃತ ತಗೊಂಡವ. ನಾನು ಸಂಸ್ಕೃತ ಅಧ್ಯಾಪಕನಾಗಲಿ ಎಲ್ಲ ಅರ್ಹತೆ ಹೊಂದಿದವನೇ, ಆಯಿತಾ. ಆದರೆ ನಾನೇ ಇಷ್ಟು ವರ್ಷ ಮಾಡಿಲ್ಲಲ್ಲ, ಯಾಕೆ ಒಳ್ಳೆಯದಾಗಲಿ ಇನ್ನೊಬ್ಬರಿಗೆ ಬದುಕಾಗಲಿ ಅಂತ ಬಿಟ್ಟುಕೊಟ್ಟೆ. ಹಾಗಾಗಿ ನಾರಾಯಣ ಜಿ ಹೆಗಡೆ ಅವರಲ್ಲಿದ್ದಾರೆ, ಅಥವಾ ನಮ್ಮ ಮುಂಡಗನ ಉದಯಣ್ಣ ಅವರು ಸಹ ಹಾಗೆಯೇ ಇರಲಿ. ಸಂಸ್ಕೃತ ಅಂದರೆ ಅಷ್ಟೊಂದು ಅಭಿಮಾನ ಈಗಲೂ ಇದೆ. ಈ ಸಂಸ್ಕೃತದ ಮೂಲಕ ಸಂಸ್ಕೃತದಲ್ಲೇ ಬರೆಸ್ತೀರಲ್ಲ ನೀವು, ಸಂಸ್ಕೃತದಲ್ಲೇ ಓದಿಸ್ತೀರಲ್ಲ.
ಹೌದು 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 ಹೌದು.
ನೋಡಿ, ಈ ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತಾ ಸಂಸ್ಕೃತೋತ್ಸವದ ವಿಶೇಷತೆಗಳಲ್ಲಿ ಏನೆಲ್ಲ ಸ್ಪರ್ಧೆಗಳು ಅಥವಾ ಏನಿದೆ, ಅದರಲ್ಲಿ ಪಾಲ್ಗೊಳ್ಳುವಿಕೆ ಹೇಗಿದೆ ಮಕ್ಕಳಿದ್ದು?
ಸಂಸ್ಕೃತೋತ್ಸವದಲ್ಲಿ ರಚನಾ ವಿಭಾಗದಲ್ಲಿ 4, ಆಮೇಲೆ ಈ ಸ್ಟೇಜ್ ಐಟಮ್ಗಳಲ್ಲಿ ಹಲವಾರು ಸ್ಪರ್ಧೆಗಳಿವೆ. ರಚನಾ ವಿಭಾಗದಲ್ಲಿ ಅಂದರೆ ಕಥಾ ರಚನೆ, ಕವಿತಾ ರಚನೆ, ಪದ್ಯ, ಇದು ಪ್ರಬಂಧ ರಚನೆ, ಹಾಗೆ ಸಮಸ್ಯೆಯ ಪೂರ್ಣ ಅಂತ ಇದೆ. ಅಂದರೆ ಯಾವುದೇ ಶ್ಲೋಕದ ಕೊನೆಯ ಪಾದವನ್ನು ಕೊಡುವಂಥದ್ದು, ಉಳಿದ 3 ಪಾದವನ್ನು ನಾವು ಅದಕ್ಕೆ ಹೊಂದಿಕೆ ಆಗುವಾಗ ಸೇರಿಸುವಂಥದ್ದು.
ಕೊಡುವ.
ಹಾಗೆ ಹಾಗೆ 4 ರಚನಾ ವಿಭಾಗ, ಆಮೇಲೆ ಕಂಠಪಾಠ ಅಂತ ಇದೆ, ಭಾಷಣ ಇದೆ, ಸಮೂಹಗಾನ, ಹೀಗೆ ಹಲವಾರು ಸ್ಪರ್ಧೆಗಳಿವೆ. ಒಟ್ಟು 18 ವಿಭಾಗ ಸ್ಪರ್ಧೆಗಳನ್ನು ಕೇರಳದಲ್ಲಿ ಕಲೋತ್ಸವಗಳಲ್ಲಿ ನಡೆಸ್ತಾರೆ.
ಕಲೋತ್ಸವದಲ್ಲೂ ಮಾಡ್ತಾರೆ, ಪಾಲ್ಗೊಳ್ಳಿಕೆ ಒಳ್ಳೆಯದಿದೆ,
ಕಲೋತ್ಸವದಲ್ಲಿ ನಡೆಸ್ತಾರೆ. ಮಕ್ಕಳು ಬಹಳ ಉತ್ಸಾಹದಿಂದ ಭಾಗವಹಿಸ್ತಾರೆ.
ಆಸಕ್ತಿ. ಅದೇ ಇಲ್ಲಿ ನೋಡಿ ವಿಚಾರ, ಅದು ಸಂಸ್ಕೃತದ ಆ ಒಂದು ಒಳ್ಳೆತನ ಏನಿದೆ ಅಂತ ಸಾರ್ವಜನಿಕ ಗೊತ್ತಿದೆ. ಸಂಸ್ಕೃತಕ್ಕೆ ಹೋದರೆ ನಾಳೆ ಬೆಳಿಗ್ಗೆ ಒಳ್ಳೆ ಅಂಕ ತೆಗೆಯುವುದು ಮಾತ್ರ ಅಲ್ಲ, ಒಬ್ಬ ಆಯುರ್ವೇದಿಕ ಡಾಕ್ಟರ್ ಆಗಬೇಕಾದ್ರೆ ಸಂಸ್ಕೃತ ಗೊತ್ತಿರಲೇಬೇಕು. ಆಯುರ್ವೇದದಲ್ಲಿ ಬರುವುದೇ ಸಂಸ್ಕೃತ ಶ್ಲೋಕಗಳು
ಆಯುರ್ವೇದದಲ್ಲಿ ಅದು ಒಂದು ಪೇಪರು ಕಡ್ಡಾಯ, ಸಂಸ್ಕೃತ
ಕಡ್ಡಾಯ, ನೆನಪಿಡಿ. ಆದ ಕಾರಣ ಆಯುರ್ವೇದಿಕ ಡಾಕ್ಟರ್ ಆಗ್ತೀರೋ ಸಂಸ್ಕೃತ ಕಡ್ಡಾಯ ಒಂದು. ಎರಡನೇದಾಗಿ ನೀವು ವೇದ ಪುರಾಣ ಇದನ್ನು ಅರ್ಥೈಸಿಕೊಳ್ತೀರೋ ಸಂಸ್ಕೃತ ಖಂಡಿತ ಬೇಕು ಅಲ್ವಾ?
ಅಲ್ಲಿ ಬೇಕು. ಹೌದು.
ಹಾಗಾಗಿ ಸಂಸ್ಕೃತ ಎಂಬುದು ಇಡೀ ವಿಶ್ವಕ್ಕೆ ನಾವು ಹೇಳಿದ್ರೆ ಒಂಥರ ವಿಶ್ವಕೋಶ ಇದ್ದಾಗೆ ಅಂತ ಹೇಳ್ತಾ, ಸಂಸ್ಕೃತ ನೋಡಿ, ಸಂಸ್ಕೃತೋತ್ಸವ ಇದೆ, ಕಲೋತ್ಸವದಲ್ಲಿ ಸಂಸ್ಕೃತೋತ್ಸವ ಬೇರೆ ಇದೆ, ಈಗಾಗಲೇ ಸಂಸ್ಕೃತ ವರ್ಷಗಳಲ್ಲಿ ಬೇರೆ ಇದೆ. ಆದ್ದರಿಂದ ಪ್ರತಿಯೊಬ್ಬರು ಸಂಸ್ಕೃತ ಕಲಿಯಿರಿ, ಬೆಳೆಯಿರಿ ಎಂಬ ಮಾತನ್ನು ಹೇಳ್ತಾ ಎಲ್ಲ ಕಡೆ ಹರಡಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಿಮ್ಮ ಅಧ್ಯಾಪನ ಕ್ಷೇತ್ರದಲ್ಲಿ ನೀವು ಗುರುತಿಸಿದ ಅಥವಾ ನಿಮ್ಮ ಮೈ ರೋಮಾಂಚನ ಆಗ್ತಕ್ಕಂಥ ಸಂದರ್ಭಗಳು, ಸನ್ನಿವೇಶಗಳು, ನಿಮ್ಮ ಭಾಷಾ ಪಾಠ ಅಧ್ಯಾಪಕನಾಗಿಯೋ ಸಂಸ್ಕೃತ ಅಧ್ಯಾಪಕನಾಗಿಯೋ ಅಥವಾ ಕಲೋತ್ಸವಗಳ ಮೇಳಗಳಲ್ಲಾದರೂ ಯಾವುದಾದ್ರು ಇದ್ದರೆ ಹಂಚಿಕೊಳ್ಳಿ ಸರ್.
ಆ ರೀತಿಯ ವಿಶೇಷವಾದ ಹೇಳುವಂಥದ್ದೇನು ಅನುಭವ.
ನೀವು ತೀರ್ಪುಗಾರರಾಗಿಯೂ ಹೋಗಿದ್ದೀರಿ ಅಲ್ವಾ?
ತೀರ್ಪುಗಾರರಾಗಿ ನಾನು ಒಂದು 25 ವರ್ಷದಿಂದ ಹೋಗ್ತಾ ಇದ್ದೇನೆ.
ಹೋಗ್ತಾ ಇದೆ.
ಜಿಲ್ಲಾ ಮಟ್ಟ, ಉಪಜಿಲ್ಲಾ ಮಟ್ಟ ಅಷ್ಟೇ. ಹಾಗೆ
ಹಾಗೆ ನಿಮ್ಮ ಮನಸ್ಸಿಗೆ ಯಾವುದು ಹೇಗೆ ಯಾವುದಾದ್ರೂ ಒಂದು ಹೊಸ ವಿಷಯ?
ಅಲ್ಲ, ಕೆಲವು ಸಂದರ್ಭಗಳಲ್ಲಿ ಮಕ್ಕಳ ಪ್ರತಿಭೆಯನ್ನು ಕಾಣುವಾಗ ನಮಗೆ ತುಂಬ ಆಶ್ಚರ್ಯ ಆಗ್ತದೆ.
ಹಾಂ,
ನಾವು ಗ್ರಹಿಸ್ಬೋದು ಮಕ್ಕಳಿಗೆ ನಾವು ಇಷ್ಟು ಹೇಳಿದರೆ ಅಷ್ಟೇ ಮಾಡ್ತಾರೆ ಅಂತ. ಹಾಗಲ್ಲ, ನಿಜವಾಗಿ ಅವರಲ್ಲಿ ನಾವು ಅವರಿಗೆ ಸ್ವಲ್ಪ ಮಾರ್ಗದರ್ಶನ ಕೊಟ್ಟರೆ ಸಾಕು, ಅದ್ಭುತ ಪ್ರತಿಭೆಗಳಿದ್ದಾರೆ.
ಸರಿ,
ಹೈಸ್ಕೂಲ್ ಮಟ್ಟದಲ್ಲಿ ಕೆಲವರ ಪ್ರತಿಭೆ ನೋಡೋದು ನಿಜವಾಗಿ ನಮಗೆ
ಖಂಡಿತ ದಿಗ್ಮೂಢರಾಗುವಂಥ ಪರಿಸ್ಥಿತಿ ಇದೆ ಅಲ್ಲಿ ಖಂಡಿತ.
ಅಷ್ಟು ಇದಾಗ್ತದೆ. ಹೌದು, ಅಂಥ ಪ್ರತಿಭೆಗಳಿದ್ದಾರೆ.
ಜ್ಞಾನ ಸ್ಫೋಟ ಎಂಬುದು ನಮಗಿಂತ ಹೆಚ್ಚಿದೆ ಅವರಲ್ಲಿ ಖಂಡಿತ.
ಹೌದು.
ಒಳ್ಳೆಯ ಮಾತು, ನಾನು ನೋಡಿದ್ದೇನೆ ಆ ಸ್ಪರ್ಧೆಗಳಲ್ಲಿ. ಅದೊಂದು ಇದೊಂದು ಬರ್ತದೆ ಪ್ರಶ್ನೋತ್ತರಿ ಅಲ್ಲ, ಮತ್ತೊಂದಿದೆ, ಅದೆಂತಪ್ಪ ಏನು ಹೇಳ್ತೀರಿ ಅದಕ್ಕೆ, ನನಗೆ ಸರಿ ನೆನಪಿಲ್ಲ. ವೇಷಭೂಷಣ ಹಾಕಿ ಪಾಠಕಂ ಅಲ್ಲ, ನನಗೆ ಆಶ್ಚರ್ಯ ಆಗ್ತದೆ ಆ ಮಕ್ಕಳು ಎಂಥ ಅದ್ಭುತ ಗೊತ್ತುಂಟ, ಅವನು ಪಾಠಕಂ ಭಾಳ ಚೆನ್ನಾಗಿ ನಾನು ನೋಡಿದ್ದೇನೆ.
ಹಾಂ, ಪಾಠಕಂ ಪಾಠಕಂ. ಹೌದು,
ನಮ್ಮ ಶಾಲೆಯಲ್ಲಿ ಒಬ್ಬಳು ವಿದ್ಯಾರ್ಥಿನಿ, ಸತ್ಯ ಹೇಳ್ತೇನೆ, ಅಲ್ಪಸಂಖ್ಯಾತ ವಿದ್ಯಾರ್ಥಿನಿ, ಮುಸ್ಲಿಂ ವಿದ್ಯಾರ್ಥಿನಿ, ಅದರಲ್ಲಿ ಬಹುಮಾನ ಪಡೆದಿದ್ದಾರೆ.
ಪ್ರಭಾಷಣಂ ಪಾಠಕಂ ಒಳ್ಳೆಯದು ಮಾಡ್ತಾರೆ. ಹೌದು
ನಮ್ಮಲ್ಲಿ ಇಬ್ಬರು ಮುಸ್ಲಿಂ ಹೆಣ್ಮಕ್ಳು ಸಂಸ್ಕೃತದಲ್ಲಿ ಸಾಧನೆ ಮಾಡಿದ್ದಾರೆ. ನೆನಪಿಡಿ, ಅಂದರೆ ಯಾರಿಗೂ ಸಂಸ್ಕೃತ ಅಸ್ಪೃಶ್ಯ ಅಲ್ಲ.
ಆ ಮಗು ಉಪಜಿಲ್ಲೆಯಲ್ಲಿ ಭಾಗವಹಿಸುವಾಗ ಅಲ್ಲಿ ತೀರ್ಪುಗಾರಾಗಿ ನಾನು ಬಂದಿದ್ದೇನೆ.
ಹಾಂ, ನೋಡಿ ಯಾಕೆ ಹೇಳ್ತಾರೆ ಗೊತ್ತಲ್ಲ, ನಾವು ಅನುಭವಿಸಿದ ಸತ್ಯಗಳನ್ನು ನಿಮಗೆ ಹೇಳ್ತಾ ಇದ್ದೇನೆ. ಸಂಸ್ಕೃತೋತ್ಸವದಲ್ಲಿ ಈಗಾಗಲೇ ಹೇಳಿದ ಮುಸ್ಲಿಂ ಹೆಣ್ಣು ಮಕ್ಕಳು ಸಮೇತ ಅಥವಾ ಸಮೇತ ಆಸಕ್ತಿಯಿಂದ, ಅದರ ಮೇಲೆ ಇನ್ನೊಂದು ಮಾತು ಹೇಳ್ತೇನೆ ನಾನು, ಒಂದು ಮುಸ್ಲಿಂ ಹೆಣ್ಣು ಮಗುವಿನ ತಂದೆಯೇ ಉಸ್ತಾದರು.
ಹೌದು, ನನಗೆ ಇಬ್ಬರು ಮೂವರು ಮುಸ್ಲಿಂ ಹುಡುಗಿಯರು ನನ್ನ ಸ್ಟೂಡೆಂಟ್ ಆಗಿದ್ದರು. ಅವರ ತಂದೆ ಹಾಗೆ ಮಸೀದಿಯಲ್ಲಿ ಇದು ಪ್ರವಚನ ಉಸ್ತಾದಾಗಿದ್ದರು, ಅಲ್ಲಿ ಅವರು ಅಲ್ಲಿ ಅಧ್ಯಾಪಕರಾಗಿದ್ದರು.
ಉಸ್ತಾದ್ ಅಧ್ಯಾಪಕರೇ.
ಆದರೆ ಅವರು ಒಬ್ಬ ಹಿಂದೂವಿಂದ ಹೆಚ್ಚು ಉತ್ಸಾಹದಲ್ಲಿ ಅವರು ಸಂಸ್ಕೃತವನ್ನು ಅವರ ಮಕ್ಕಳಿಗೆ ಕಲಿಸಬೇಕಂತ ನಮ್ಮಲ್ಲಿ ಹೇಳಿದ್ದಾರೆ. ಹಾಗೆ ಇಂದಿಗೂ ಆ ಮಗು ನಮ್ಮನ್ನು ಕಾಂಟ್ಯಾಕ್ಟ್ ಆಗ್ತಾ ಅವರಿಗೆ ಅಷ್ಟು ಖುಷಿಯಾಗಿದೆ.
ನೋಡಿ, ಅಂದರೆ ಅದು ಯಾವತ್ತೂ ಅಧ್ಯಾಪಕರಲ್ಲಿ ಯಾವುದೇ ರೀತಿಯ ಜಾತಿ ಮತ ಭೇದ ಇರುವುದಿಲ್ಲ, ಭಾಷೆಯಲ್ಲೂ ಇಲ್ಲ.
ಇಲ್ಲ.
ಆದ ಕಾರಣ ಸಂಸ್ಕೃತ ಕಲಿಯಿರಿ, ಸುಸಂಸ್ಕೃತರಾಗಿರಿ,
ಆಗಿರಿ, ಅದುವೇ ನಾವು ಹೇಳುವ ಸಂದೇಶ.
ಖಂಡಿತ ಅಲ್ವಾ ಸರ್?
ಹೌದು.
ಇನ್ನು ನಿಮ್ಮ ಅಧ್ಯಾಪನ ಕ್ಷೇತ್ರದ ಏನಾದರೂ ಅನುಭವಗಳಿದ್ದರೆ ಅಥವಾ ಸಾಮಾಜಿಕ ಕಳಕಳಿಯ ಸೇವೆ ಮಾಡುವ ಅನುಭವಗಳೇನಿದ್ದರೆ, ಏನೆಲ್ಲ ಸಾಮಾಜಿಕ ಸೇವೆಯನ್ನು ಮಾಡಿದಿರಿ? ಏನಾದರೂ ಬಡವರಿಗೆ ಸಹಾಯ ಮಾಡೋದಕ್ಕಾಗಲಿ ಅಥವಾ ನೀವೀಗ ಇದರಲ್ಲೂ ಸೊಸೈಟಿಯಲ್ಲಿ ಇದ್ದರೆ ಏನಾದರೂ ಇದ್ದರೆ ಹಂಚಿಕೊಳ್ಬೋದು.
ಏನಿಲ್ಲ, ಹಾಗಲ್ಲ, ನಾವು ಸಾಮಾಜಿಕ ಅಂದರೆ ನಾವು ಸಾಧಾರಣ ಈ ಸಂಘಟನಾತ್ಮಕವಾಗಿ ಮಾಡುವಂಥದ್ದು.
ಅಲ್ಲ, ಅಲ್ಲೊಂದು ಸೇವಾ ಭಾರತಿಯಿಂದ ಉಂಟಲ್ಲ ನಿಮ್ಮ, ಅದರಲ್ಲೂ ಸಕ್ರಿಯವಾಗಿ ಬ್ಲಡ್ ಡೊನೇಷನು
ಹೌದು ಹೌದು, ಅದು ಯಾರು ಅಂಥವರು ಇದ್ದರೆ ಗುರುತಿಸಿ ಅವರಿಗೆ ಸಹಾಯ ಮಾಡುವಂಥ ಒಂದು ಪ್ರೋತ್ಸಾಹ ಮಾಡುವಂಥದ್ದು, ಪ್ರೇರಣೆ ಕೊಡುವಂಥದ್ದು ಅಷ್ಟೇ.
ನೋಡಿ, ಎಲೆಯ ಮರೆಯ ಕಾಯಿಯಂತೆ ಅನೇಕರು ಅನೇಕ ಸೇವೆಗಳನ್ನು ನೋಡಿ. ಅಧ್ಯಾಪಕನಾದವ ಕೇವಲ ಪಾಠ ಪ್ರವಚನಗಳಲ್ಲಿ ಮಾತ್ರ ಇರಬಾರ್ದು, ಸಮಾಜಮುಖಿ ಚಿಂತನೆಯು ಮಾಡಬೇಕು. ಇಂಥ ಅನೇಕ ಜನರು ನಮ್ಮ ಮುಂದೆ ಇದ್ದಾರೆ. ಅವರನ್ನೇ ನಾವು ಹೇಳುವಂಥ ತೆರೆಯ ಮರೆಯಲ್ಲಿ ಅಥವಾ ಅಪರಿಚಿತವಾಗಿರ್ತಕ್ಕಂಥ ಎಲೆಯ ಮರೆಯಲ್ಲಿರುವ ಕಾಯಿಯಂತೆ ಇರ್ತಾರೆ. ಈಗಾಗಲೇ ವೈದ್ಯರನ್ನು ನಾವು ನಿಮಗೆ ಎಂಥ ನಾರ್ತಿ ವೈದ್ಯರು ಅಥವಾ ಪಾರಂಪರಿಕ ವೈದ್ಯರನ್ನು ಈಗಾಗಲೇ ಪರಿಚಯ ಮಾಡಿದ್ದೇವೆ. ಅದೇ ಥರ ಸಂಸ್ಕೃತ ಅಧ್ಯಾಪಕರನ್ನು ಪರಿಚಯ ಮಾಡಿದ್ದೇವೆ. ಸಂಸ್ಕೃತ ಭಾರತೀಯ ಮೂಲಕ ಸೇವಾ ಭಾರತೀಯ ಏನು ಸೇವೆ ಮಾಡ್ತಾ ಇದ್ದೀರಿ ಗೊತ್ತಾಗಿದೆ. ಇನ್ನು ಬಂಧುಗಳೇ, ಇದುವರೆಗೆ ನಮ್ಮೊಂದಿಗೆ ಹಲವು ತಮ್ಮ ಅನುಭವಗಳ ಮೂಲಕ ತಮ್ಮ ಅನುಭವವನ್ನು ಹಂಚಿಕೊಂಡಂಥ ಅವರಿಗೆ ವಾಹಿನಿ ಪರವಾಗಿ ಅನಂತ ಧನ್ಯವಾದಗಳು ಸರ್. ನಮಸ್ತೆ.
ಧನ್ಯವಾದಗಳು. ನಮಸ್ತೆ.